समाजवादी पार्टी और Congress पार्टी जैसे परिवारवादी लोग, जातिवादी लोग भ्रम अफवाह फैलाकर प्रदेश की जनता को जातीय आंकड़ों में बदलने का प्रयास किया।
Congress ಜೊತೆಗಿನ ಮೈತ್ರಿ ಮುಂದುವರೆಸಿದ್ರೆ ಸಮಾಜವಾದಿ ಪಕ್ಷವು ಶೀಘ್ರದಲ್ಲಿಯೇ ನಿರ್ನಾಮವಾಗಲಿದೆ ಅಂತ ಪಕ್ಷದ ಅಧ್ಯಕ್ಷ Akhilesh Yadav ಅವರಿಗೆ BJP ಎಚ್ಚರಿಕೆಯನ್ನು ನೀಡಿದೆ. ನಿನ್ನೆ ಲಕ್ನೋನಲ್ಲಿ ಆರಂಭವಾದ ಪಕ್ಷದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತನಾಡಿದ Uttar Pradesh BJP ಘಟಕದ ಅಧ್ಯಕ್ಷ ಭೂಪೇಂದ್ರ ಚೌಧರಿ, Congress ಪಕ್ಷವು ಭಸ್ಮಾಸುರನಂತೆ ಅಂದಿದ್ದು ಶೀಘ್ರದಲ್ಲಿಯೇ ಅಖಿಲೇಶ್ ಅವರ ಪಕ್ಷಕ್ಕೆ ಅಂತ್ಯ ಕಾಣಿಸಲಿದೆ ಅಂತ ಹೇಳಿದರು. ಇನ್ನು Congress ಪಕ್ಷವು Uttar Pradesh ದಲ್ಲಿ ಎಸ್ಪಿಯ ಮುಸ್ಲಿಂ ವೋಟ್ ಬ್ಯಾಂಕ್ ಮೇಲೆ ಕಣ್ಣಿಟ್ಟಿದೆ. Congress ನವರು ಚುನಾವಣೆಯನ್ನ ಗೆಲ್ಲಲು ಯಾವಾಗಲೂ ಸಣ್ಣ ಪಕ್ಷಗಳನ್ನ ಬಳಸಿಕೊಳ್ತಾರೆ. ಈ ಬಗ್ಗೆ ಎಚ್ಚರಿಕೆ ಇರಲಿ ಅಂತ ಚೌಧರಿ ಹೇಳಿದ್ರು.
भाई विभाजन करके उनका वोट लेने का प्रयास Congress और सपा ने एक नया एजेंडा तलाश किया है। इसमें उन्हें थोड़ी बहुत सफलता भी मिली। हमारे लिए अब बड़ी चुनौती है कि हम सभी कार्यकर्ताओं को जनता के बीच में जाकर युद्ध स्तर पर विपक्ष के।
ಇನ್ನು ಇತ್ತೀಚೆಗೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ 13 ರಾಜ್ಯಗಳಲ್ಲಿ Congress ಗೆ ಒಂದೇ ಒಂದು ಸ್ಥಾನ ಸಿಗದಿದ್ರೂ ಕೂಡ ಚುನಾವಣೆಯಲ್ಲಿ ಗೆದ್ದಂತೆ ವರ್ತಿಸ್ತಾ ಇದೆ ಅಂತ ತಮಾಷೆ ಮಾಡಿದ್ದಾರೆ. ಇನ್ನು ಲೋಕಸಭಾ ಚುನಾವಣೆಯಲ್ಲಿ ಎದುರಾದ ಹಿನ್ನಡೆಯಿಂದ ಎದೆಗುಂದಬೇಕಾಗಿಲ್ಲ, ಯಾಕಂದ್ರೆ ನಮ್ಮ ಮತ ಪ್ರಮಾಣ ಕಡಿಮೆಯಾಗಿಲ್ಲ. 2027ರಲ್ಲಿ ನಾವು ಮತ್ತೊಮ್ಮೆ ಅಧಿಕಾರಕ್ಕೇರಲಿದ್ದೇವೆ ಅಂತ Uttar Pradesh ಮುಖ್ಯಮಂತ್ರಿ Yogi Adityanath ಹೇಳಿದರು. ಇನ್ನು ಶಾಸಕರು ಮತ್ತು ಸಂಸದರು ಸೇರಿದಂತೆ ಪಕ್ಷದ 3,000ಕ್ಕೂ ಅಧಿಕ ನಾಯಕರು ಮತ್ತು ಕಾರ್ಯಕರ್ತರು ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. 2019ರ ಲೋಕಸಭಾ ಚುನಾವಣೆಯಲ್ಲಿ 62 ಸ್ಥಾನಗಳನ್ನು ಗೆದ್ದಿದ್ದಂತಹ BJP ಈ ಬಾರಿ 33 ಸ್ಥಾನಗಳನ್ನಷ್ಟೇ ಗೆದ್ದುಕೊಂಡಿದೆ.
The BJP is the party of the Bharat's present and BJP will be the party of Bharat's future. ये बात 2016 में कही गई थी। यानी भारतीय जनता पार्टी आज के लिए भी वह उतनी ही महत्वपूर्ण है और वह आज की पार्टी है, और भारतीय जनता पार्टी भविष्य की भी पार्टी है, तो अकेली भारतीय जनता पार्टी है।